ಡ್ರೈವರ್ ಲಗಾನಿ ಲಪಡ. ಹಾ ತಮ್ಮ, ಬರೀ ಲಪಡಾದಾಗ ಮುಗಿಸಿದ್ ಬಿಡಪ್ಪ ನೀ ಅನ್ಬೋದು. ಅದ ದುನಿಯಾದಾಗ ಈಗ ಲಪಡ ಅಲ್ದ ಏನು ನಡೆದಿಲ್ಲ. ಟ್ರೆಂಡಿಂಗ್ ದಾಗ ಲಪಡ ಬೇಕ್ ಮೊದಲ್. ಲಪಡ ಎಲ್ಲಾ ಎಲ್ಲಾ ತರ ಲಪಡ ನಡ್ದ್ ಬಿಟ್ಟದ. ಬಾಯ್ ಬಿಚ್ಚ ಹೇಳಾಕ್ ಹೋಗಂಗಿಲ್ರಿ, ಅವ್ರ ಕಣ್ಣಾಗ ನಾವ್ ಕೆಟ್ಟವ್ರ ಆಗ್ಬಿಡ್ತು. ಇದ್ದ ವಿಷಯ ಇದ್ದಂಗ ಹೇರ, ಎದ್ ಬಂದ್ ಎದಿಗ್ ಓದ್ರತ ಗಾದೆನ ಅದ ರೀ. ನಾ ಏನ್ ಬೇರೆ ಹೇಳಾಕತ್ತಿಲ್ಲ ನೋಡ್ರಿ. ಇವತ್ತ ಡ್ರೈವರ್ ಲಗಾನಿ ಲಪಡ ಅಂದ್ರ ರೀ, ಇವತ್ತು ತಲಿ ಮ್ಯಾಗ ತಲಿ ಬೀಳಿ, ಹೆಣ ಬೀಳಿ, ಏನ್ ಬೇಕಾದಾಗ್ಲಿ ಡ್ರೈವರ್ನ ಲಗಾಣಿ ಅಂದ್ರ ಅರ್ಥ ಆಕತ್ತಲ್ಲ, ಎಂಟ್ರಿ. ಹಾ, ನಿಮಗ್ ಗೊತ್ತಾಗ್ಬಿರು, ನಮ್ಮ ಕಂಟ್ರಿ ಒಳಗ್ ಎಂಟ್ರಿ ಬೇಕಾಗ್ತದ. ಡ್ರೈವರ್ ಎಂಟ್ರಿ ಮೊದಲು ಕೊಡ್ಬೇಕ್ರಿ. ಕೊಡ್ಲಿಲ್ಲ ಅಂದ್ರ ಅದ ನಡ್ಯಾಂಗ ಅವತ್ ಸುದ್ದಿ ಪರ್ಕ್ ಅದ ಏನ್ ಆಕೈತಿ ಅನ್ನೋದು ಅದ ಯಮರಾಜ ಸಹಿತ ಗೊತ್ತನಂಗಿಲ್ಲ. ಅಂತ ಒಂದ್ ಪರಿಸ್ಥಿತಿ ಇರ್ತದ. ಅದ್ ಹಂಗ ಅದ ನೋಡಿ, ಬೇಕಾದಂತ ಡ್ರೈವರ್ ಇಲ್ಲ. ಅವತ್ತ ಅವ್ನ ಎಂಟ್ರಿ ಕೊಟ್ರ ಅದ ಗಾಡಿ ಎಟ್ಟ ಸ್ಮೂತ್ ಆಗಿ ಫ್ಯಾಕ್ಟ್ರಿಗೆ ಹೋಗಿ ಮುಟ್ತದ ಅನ್ನೋದು ಯಾರಿಗೂ ಗೊತ್ತಿಲ್ರಿ. ಒಂದ್ಮೇಲೆ ಎಂಟ್ರಿ ಕೊಡ್ಲಿಲ್ಲ ಬಗ್ಗೆ ಹೈತ್ ನೋಡ್. ಎಲ್ಲಿ ಡಬ್ಬಿ ಬೀಳುತ್ತದ ಹೇಳಾಕ್ ಬರಂಗಿಲ್ಲ, ಎಲ್ಲಿ ಡಬ್ಬಿ ಸಿಕ್ಕೋತದ ಅನ್ನೋದು ಹೇಳಾಕ್ ಬರಂಗಿಲ್ಲ, ಎಲ್ಲಿ ಕಬ್ಬು ಜರದ ಬೀಳ್ತದ ಅನ್ನೋದು ಹೇಳಾಕ್ ಬರೋದಿಲ್ಲ. ಆ ಪರಿಸ್ಥಿತಿ ಒಳಗ್ ಬಂದ್ ನಿಲ್ತದ. ಅಕಸ್ಮಾತ್ ಟೋಡ್ನ್ಯಾವ್ರ ಎಂಟ್ರಿ ಕೊಡ್ಲಿಲ್ಲ ಅಂದ್ರೂ ನಡೀತದ, ಅವ್ರ ಕಬ್ಬು ಕಡ್ದದ ಪಗಾರ ಕೊಡ್ಲಿಲ್ಲ ಅಂದ್ರೂ ನಡೀತದ. ಅದ ಡ್ರೈವರ್ ಎಂಟ್ರಿ ಮಾತ್ರ ಕೊಡಾಕ್ಬೇಕು. ಒಂದ್ ವೇಳೆ ಆ ಡ್ರೈವರ್ ಪಗಾರ ಅವ ಏನ್ ಟ್ರ್ಯಾಕ್ಟರ್ ಹೊಡೆದತಾನ್ರಲ್ಲ, ಅದ್ರ ಪಗಾರ ಕೊಡ್ಲಿಲ್ಲ ಅಂದ್ರೂ ನಡೀತದ, ಅದನ್ನ ಕಬ್ಸ್ಕೊತಾನ ಅವ. ಆದ್ರ ಎಂಟ್ರಿ ಇಲ್ದ ನಡಿಯಂಗಿಲ್ಲ. ಎಂಟ್ರಿ ಇಲ್ದ ಅವಕ್ಕ ಆ ಗಾಡಿ ಗೇರ ಹಾಕಂಗಿಲ್ಲ, ಅವ್ ಗಾಡಿನ ಹತ್ತಂಗಿಲ್ಲ, ಗಾಡಿನ ಮುಟ್ಟಂಗಿಲ್ಲ. ಅವ್ನ್ ನಂದಲ್ಲ ಅನ್ನೋದು, ನನಗೆ ಏನ್ ಸಂಬಂಧ ಸೂತ್ರ ಇಲ್ಲ ಅನ್ನೋ ಗತಿಯಾಗ ಮಾಡಿಬಿಡ್ತಾನ. ಒಟ್ಟ ಎಂಟ್ರಿ ಬೇಕ. ಡ್ರೈವರ್ ಲಗಾನಿ ಏನೈತಿಲ್ಲ ಅದನ್ನ ಕೊಡಾಕ್ ಬೇಕ. ಅದೇನ್ ಟ್ರಿಪ್ಪಿಗೆ 400 500 ಅದೇನ ಆಯಾ ಕಿಲೋಮೀಟರ್ ಮ್ಯಾಗ ಅವ್ರದ್ದು ಒಂದು ಫಿಕ್ಸ್ ಮಾಡಿ ಬಿಟ್ಟಿರ್ತಾರೆ. ಅದನ್ನ ಅದ್ ಮಾತ್ರ ಕೊಡಾಕ್ ಬೇಕ ನೋಡ್ರಿ. ಅದನ್ನ ಕೊಡ್ಲಿಲ್ಲ ಅನ್ಕೋರಿ, ಏಕ ಹಾದ್ಯಾಗ ಕಬ್ಬು ಏಕ ಬಿದ್ಕೋತ ಹೋಗಿರ್ತಾವ, ಫ್ಯಾಕ್ಟ್ರಿ ತಗ ಬಿದ್ಕೋತ ಹೋಗಿಬಿಟ್ಟಿರ್ತಾವ. ನಕ್ಕಿ ಹಂಗ ಅನಾವತ್ ಡ್ರೈವರ್ಗಳ ಮತ್ತ ಅಥವಾ ಎಣ್ಣಿ ಪಾರ್ಟಿ ಪ್ರಿಯರು ಡ್ರೈವರ್ಗಳು ಇದ್ರ ಬಗ್ಗೆ ಹೇಳ್ತ್ರಿ. ಅವತ್ ಏನಾದ್ರು ನೀವು ಎಂಟ್ರಿ ಕೊಡ್ಲಿಲ್ಲ, ಏನಾದ್ರು ಕಾರಣ ಹೇಳಿ ತಪ್ಸ್ಕೊಂಡ್ರಿ, ಅದ್ ಏನ್ ಸಿಲಿಂಗ್ ಇರತ್ತಿಲ್ಲ, ಅದ್ ಮ್ಯಾಗಿನ ಸಿಲಿಂಗ್ ಉದ್ದದಕ್ಕೊಂದು ಹಗ್ಗ ಕೈಟ್ ಹೊಳ್ಳಿ ಅದನ್ನ ಗಾಳಿ ಹಾಕೊಂಡ್ ಜಗ್ಸ್ಕೋತ ಹಿಂದ ಆಟ ಮಾಡ್ಕೋತ ಅವ್ನ ಕಬ್ಬು ಕೇಳ್ಕೋತ ಹೋಗಿ ಬಿಟ್ಬಿಡ್ತಾನ. ಇದ್ ಹಿಂಗ ನಕ್ಕಿ ಆಗ್ಯಾವ ಎಷ್ಟೋ ಸಲ ಉದಾಹರಣೆ ನಮ್ಮ ಊರಾಗೂ ಆಗ್ಯಾವ. ಡ್ರೈವರ್ ಲಗಾಡಿ ಏನೈತಿಲ್ಲ, ಮನ್ಯಾಗಿಂದ ಹಂಡೆ ಮಾರ್ಯಾಕ್ರಿ ಡ್ರೈವರ್ ಎಂಟ್ರಿ ನೀವು ಕೊಡ್ಬೇಕಾಗ್ತದ. ಕೊಡ್ಲಿಲ್ಲ ಅಂದ್ರೆ ನಡೆಯಂಗಿಲ್ಲ. ಮೊದ್ಲ ಹೇಳ್ತಾನ, ಮತ್ ಫಿಕ್ಸ್ ಮತ್ತ ಹೇಳ್ತಾನ, ನೀವು ಕೊಡಂಗಿಲ್ಲ ನೋಡ್ತಮ್ಮ, ನಂತಕ ಈಗ ಹಾಕಿಲ್ಲ, ಒಂದ್ ಎರಡ್ ದಿನ ತಡ್ಕೊ ನಾವ್ ಕೊಡ್ತೋತ ನೀವು ಅನ್ಬೋದ. ಹಂಗಂದ್ರ ಏನಾಗ್ತದ, ಅವತ್ ಪೂರ್ಮಾಸ ನಿಮ್ ಹೊಲ್ದಾಗ ಡಬ್ಬಿ ನಕ್ಕಿ ಸಿಕ್ಕೋತದ. ಹಾ, ಸಿಕ್ಕುವಂಗ ಮಾಡ್ತಾನ. ಹಿಂದ ಮುಂದೆ ಎರಡ್ ಸಲ ಬಿಡ್ತಾನ, ಏರಿ ಭೂಮಿ ಎಕ್ಸಲ್ ತಕ ಹೋಗಿ ಬಿಡ್ತದ ಒಳಗ. ಸಿಂಗಲ್ ಟ್ರ್ಯಾಕ್ಟರ್ಗೆ ಬರೋ ಡಬ್ಬಿನ ಡಬಲ್ ಟ್ರ್ಯಾಕ್ಟರ್ ಹಚ್ತಾರ, ಡಬಲ್ ಟ್ರ್ಯಾಕ್ಟರ್ ಬರೋ ಡಬ್ಬಿನ ಹಿಂದ JCB ಹಚ್ತಾರ. ಡಬ್ಬಿ ಹೋಗುದನ್ನ ಹಾಯಲ್ಲೇ ಕೆಳಗೆ ಬಿಡ್ತಾರ. ಹೇಳಿಕಿ ನೀ ಇವತ್ತು ಎಂಟ್ರಿ ಕೊಡಂಗಿಲ್ಲಲ್ಲೋ, ಲಗಾಣಿ ಕೊಡಂಗಿಲ್ಲ ಹೇಳಿಕೆ ಅವ್ನ್ ಹೇಳಿ ಹೋಗಿರ್ತಾನ ಮಾಲಕಗ, ಈ ಡಬ್ಬಿ ನಕ್ಕಿ ಕೆವಟ್ ನೋಡ್ತಾನ, ನಕ್ಕಿ ಕೆಡಿಯಾರ. ಏ ಎಷ್ಟೋ ಸಲ ಆಗ್ಯಾವ ನೋಡ, ನಮ್ ಹೊಲ್ದಾಗೂ ಆಗ್ಯಾವ. ಹಿಂಗಾಗಿ ಡಬ್ಬಿ ಬಾಳ ಆದ್ರ ನಿಮ್ ಹೊಲದಾಗ ಇನ್ನ ರೋಡ್ ಹಿತ್ರ ಡಬ್ಬಿ ಬಿದ್ದದ ಸೂಜಿ ಬರ್ತದ. ಅಂದ್ರ ಆಕೆ ಹಾಯ್ದಾಗ ಎಲ್ಲಾರ ಹೋಗಿ ಒಂದು ಗಡ್ರ ದಂಡಿಗೆ ಹೆಟ್ಟಿರ್ತಾರ, ಹೆಟ್ಟುದ್ ಹೆಟ್ಟಿರ್ತಾರ, ಚಲೋ ಜಾಗಕ್ಕೆ ಹೆಟ್ಟಿರಂಗಿಲ್ಲ. ಅವ್ನ ಅವಗಾಡ ಜಾಗದಾಗ ಹೆಟ್ಟಿ ಬಿಟ್ಟಿರ್ತಾರ. ಕಬ್ಬು 4 ದಿನ ಹೇರಾಕ್ಬೇಕು ಅವ್ನ ಹೊಳ್ಳಿ. ಮೊದಲ ಬುಕ್ನಿ ಮಾಡಿ ಹೇರಿರ್ತಾರ. ಹಿಂದಾಡಿ ಸಿಂಧಿ ಬುಟ್ಟಿ ಮತ್ತ ಅವ ತಟ್ಟುಗಳು ಹಿರಿಯನ್ ಚೀಲ ಕೊಡ್ತಾರ, ಅವ್ನ್ ತಗೊಂಡ್ ಹೋಗ್ಬೇಕು. ಎದಕ್ಕೋತಮ್ಮ ಇವ್ಯಾಕ ಸಿಂಧಿ ಬುಟ್ಟಿ ಅಲ್ಲಿ ಶಗಣ ತೆಗಿಯರ್ದ ನೀವು ಕೇಳ್ಬೋದು. ಶಗಣ ತೆಗಿಯಾಕಲ್ಲಪ್ಪ, ಬಿದ್ದಿದ ಕಬ್ಬು ತೆಗೆದ್ ಬೇರೆ ಡಬ್ಬ್ಯಾಗ ಹೇರಾಕ್ಬೇಕ. ಒಂದ್ ಡಬ್ಬ್ಯಾಗ ಹೇರಿದ ಕಬ್ಬು ಹೊಳ್ಳಿ 3 ಡಬ್ಬ್ಯಾಗ ಹೇರಾಕ್ಬೇಕ. ಮತ್ತ ಅವ್ ಕಬ್ಬು ಕಡ್ದದ ಕಬ್ಬ ಇಟ್ಟಿಟ್ಟು ಮಾಡಿ ಕಡ್ದಿರ್ತಾರ ಅವ್ನ. ಇಲ್ಲ ಬಾವ್ಯಾಗರ ಹಿಟ್ ಬಿಟ್ಟಿರ್ತಾನ, ಇಲ್ಲ ಗಟ್ರನ್ಯಾಗರ ಹಿಟ್ ಬಿಟ್ಟಿರ್ತಾನ. ಹೆಟ್ಟ ಬಾರ್ ಜಾಗಕ್ಕೆ ಹೆಟ್ತಾನ. ಡ್ರೈವರ್ ಎಂಟ್ರಿ ಕೊಟ್ರಿ ನೀವು ಉಳಿದ್ರಿ, ಇಲ್ಲ ನೀವು ಕೆಟ್ರಿ. ಹಾ, ಹಿಂಗ ಏಕ ಮಾರ್ ದೋತ ನಾವ್ ಮೊದಲೇ ಹೇಳ್ಬಿಟ್ಟಿರ್ತಾನ ನಾವ್, ನನ್ ಎಂಟ್ರಿ ಬರ್ಲಿಲ್ಲ ಅಂದ್ರ ಆ ಡಬ್ಬಿ ಫ್ಯಾಕ್ಟ್ರಿ ಹತ್ತುದ ಅದೇನೋ ಕಂಡೀಷನ್ ಮಾತ್ ಅನ್ಸದ. ಅಕಸ್ಮಾತ್ ಏನೋ ನೀವು ಎಂಟ್ರಿ ಕೊಟ್ರಿ, ಎಷ್ಟ್ ಚಂದ ಅವ್ನ್ ಡಬ್ಬಿ ತೊಗೊಂಡ್ ಹೋಗ್ಕಾನಂದ್ರ ರೇ, ಅವ್ನು ಅದು ಎಲ್ಲಾರು ಅಂತ ಡಬ್ಬಿ ಬೋದತ್ತಮ್ಮ, ಇನ್ನೇನ್ ಡಬ್ಬಿ ಬರಂಗಿಲ್ಲ, ಎರಡು ಟ್ರ್ಯಾಕ್ಟರ್ ಮೂರ್ ಟ್ರ್ಯಾಕ್ಟರ್ DC bus ಅಂತಾನ. ಹಾ, ಅಲ್ಲಿ ಡ್ರೈವರ್ ಅನ್ನ ಕೂತಾನ, ನೀ ಎಂಟ್ರಿ ಕೊಟ್ಟಿಲ್ವ ನಿನ್ ಡಬ್ಬಿ ನಾ ತೊಗೊಂಡ್ ಹೋಗುದ್ ನನಗೆ ಗೊತ್ತೈತೆ. ಅವ್ನು ಆಯ್ತು ತಂದ್ ದಂಡಿ ಇಳಿಸಿ ಬಿಡ್ತಾನ. ಅದ್ ಹೆಂಗೋ ಏನು ಅದ್ ಏನ್ ಕತಿ, ಅಲ್ಲಿ ಏನು ಮೋಡಿ ಮಾಡ್ತಾ ಅದಕ್ಕೇನು ಗೊತ್ತಾಗುದಿಲ್ರಿ. ಹಾ, ಈ ಹಾದ್ಯಾಗ ಬೇರೆ ಟ್ರ್ಯಾಕ್ಟರ್ ಹೋಗುತ್ತ ಅಥವಾ ಮಡ್ಡ ಜರ್ದು ಬದುತಾರ್ಲೆ ಗಾಡಿ ತರಿವಿ ಆ ಮಡ್ಡ ತಂತ್ರೋಗ ಡಬ್ಬ್ಯಾಗ ಹಿರ್ಕೊಂಡ್ ಹೋಗ್ಕೊಂಡ್ರು. ಎಂಟ್ರಿ ಕೊಟ್ರ ಮಾತ್ರ, ಎಂಟ್ರಿ ಕೊಡ್ಲಿಲ್ಲ ಆ ಇದ್ದದೆಲ್ಲ ತಳಗ ಡಬ್ಬ್ಯಾಗ ಮಡ್ಡ ಬರ್ತಾವ. ಹಂಗದ ಡ್ರೈವರ್ ಲಗಾಣಿದದ ನಿಮ್ಗೆ ಗೊತ್ತಿಲ್ರಿ. ಒಂದ್ ಅಡ್ಮುಟ್ ಡ್ರೈವರ್ಗಳು ಇರ್ತಾವ್ರಿ. ಮತ್ ಎಂಟ್ರಿ ಕೊಡಾಕ್ಬೇಕು, ಮತ್ ನಾವು ಅವ್ರ ಪರಾನಪ್ಪ ಕೊಡ್ಬೇಕಾಗ್ತದ. ಅಲ್ಲಿ ಅವ್ನ ಡ್ರೈವರ್ಕಿ ಮಾಡೋದ್ ಹಗರ್ ಐತ್ರಿ. ಎಲ್ಲಿ ಹೋಗಿ ಏನ್ ಆಗ್ತದ ಅವಂಗೂ ಗೊತ್ತಿರುದಿಲ್ಲ, ನಮಗೂ ಗೊತ್ತಿರುದಿಲ್ಲ. ಆ ಮನ್ಯಾನವ್ರು ಅಂತೂ ಅವ್ರು ಅವು ಏನ್ ಹೇಳ್ಬೇಕು ಏನ್ ಹೇಳ್ಬಾರ್ದು. ಸಪ್ರೇಟ್ ಆಗಿ ಡ್ರೈವರ್ ಬಗ್ಗೆ ಒಂದು ವಿಡಿಯೋ ಮಾಡೀನ್ರಿ, ಅದು ನಮ್ಮ ಯೂಟ್ಯೂಬ್ ಚಾನಲ್ ಚೆಕ್ ಮಾಡ್ಕೊಂಡು ಹೋಗಿ ಬೇಕಾರ. ಪರಿಸ್ಥಿತಿಗಳು ಹಿಂಗ ಆಗ್ತಾವ. ಫ್ಯಾಕ್ಟ್ರಿಯಾಗ ಹೋಗಿ ಒಣಗ್ ನಾರಬೇಕಾಗ್ತದ. ಒಂದೊಂದ್ ಸತಿ ಡಬ್ಬಿ ಖಾಲಿ ಆಗುದಿಲ್ಲ ಬಿಡುದಿಲ್ಲ. ಎರಡ್ ಎರಡ್ ದಿನ ಗಂಟ್ಲೆ ಮೂರ್ ಮೂರ್ ದಿನ ಗಂಟ್ಲೆ ಫ್ಯಾಕ್ಟ್ರಿಯಾಗ ಕೊಂಡ್ಬೇಕಾಗ್ತದ. ಮತ್ತ ವೈಟಿಗೆ ಹಿಟ್ಟ ನುಚ್ಚಾರು ಬೇಕಾಗ್ತದ. ಹಂಗಾಗಿ ಏನ್ ತಪ್ಪಲ್ರಿಪ್ಪ, ಕೊಡ್ಬೇಕಾಗ್ತದ ಹೇಳಿ ಟೈಮ್. ಆದ್ರೆ ಕೊಡ್ಲಿಲ್ಲ ಅಂದ್ರೆ ನಿಮ್ಗೆ ಐತಿರ್ಲಿ. ಹಾ, ಲಾಸ್ಟಿಗೆ ತೋಟ್ಯಾರ ಯಾಕೆ ಹಂಚ್ ಹೊಲ್ದಾಗ ಕೊಡ್ಲಿಲ್ಲ ಅಂದ್ರುನು ತೋಟ್ಯಾವ್ರ ಯಾಕ ಇವ್ರೇನು ಗ್ಯಾಂಗ್ ಕಬ್ ಕರ್ದ್ ಹಿರಿತಾರಲ್ಲ ಅವ್ರು ಅಡ್ವಾನ್ಸ್ ಇಸ್ಕೊಂಡವ್ರ, ಅವ್ರ ಗೋಳೆ ಹಾಕಿ ಕೊಡ್ಬೇಕಾಗ್ತದ. ಇಲ್ಲ ಅಂದ್ರೆ ಹೇಟ್ ಹೋಗ್ಬಿಡ್ತಾನು. ಹೇಟಿದಂದ್ರ ಭಾಳ ಹೇಳಾರ ಇವ್ರಲ್ಲ. ಮತ್ತ ಅದು ಹೋಗಿ ಅದು ತೂಕ್ ಸ್ಲಿಪ್ ಹರಿದ್ಮ್ಯಾಕ ಇವ್ರು ಪಗಾರ ಕೌಂಟ್ ಆಕೈತಿ. ಇಲ್ಲ ಇಲ್ಲ ಲಾಸ್ಟಿಗೆ ಗ್ಯಾಂಗ್ ಮಾಡಿ ತೆಪ್ಪಿಗೆ ಮಾಲಕ ಅವರಿಗೆ ಕೊಡ್ಬೇಕಾಗ್ತದ. ಇಲ್ಲ ಎಲ್ಲಿ ಡಬ್ಬಿದು ಎಕ್ಸಲ್ ಕಟ್ ಆಗ್ತದ, ಎಲ್ಲಿ ಏನ್ ಮುರಿತದ, ಎಲ್ಲಿ ಒಂದು 10 20 ಸಾವಿರ 30 ಸಾವಿರಕ್ಕ ಹಾಕ್ಬೇಕಾಗ್ತದ ಅನ್ನೋದ ಅಂಜಿಕೆಗಾರ ಇವರೇ ಕೊಡ್ಬೇಕಾಗ್ತದ. ಹಿಂಗದ ರೀ. ಇಲ್ಲಿ ನೋಡ್ರಿ ಗ್ಯಾಂಗ್ ನಡ್ಸೋದ್ ಹೆಂಗೈತಿಲ್ಲ, ಇಲ್ಲೆಲ್ಲ ಒಂದಕ್ಕೊಂದು ಒಂದಕ್ಕೊಂದು ಸಾಕ್ಲಿಗಿದೆ ಹೊಂದಾಣಿಕೆ ಆದ್ರ ಮಾತ್ರ ಗ್ಯಾಂಗ್ ನಿಂತೈತ್ರಿ. ಸ್ವಲ್ಪ ಹೆಚ್ಚ ಕಡಿಮೆ ಆತು ಅದ್ರ ಬಗ್ಗೆ ಹೇಳ್ತೀರಿ, ಅದು ಏನು ಹೇಳುವಂತ ಅವಶ್ಯಕತೆ ಏನಿಲ್ರಿ, ನಿಮಗೂ ಗೊತ್ತದ. ಯಾಕೆ ನೀವು ಗ್ಯಾಂಗ್ ಮಾಡಿರಿ, ನೀವು ಕಬ್ಬು ಕಡ್ದ್ರಿ, ಕಬ್ಬು ಹೇರಿರಿ, ಎಷ್ಟೋ ಡಬ್ಬಿಗಳು ಬಿದ್ದುದು ಹೇರಿರಿ, ಗೊತ್ತಾಗಿರ್ಬೇಕು ನೀವು ಬಿದ್ದದ ಪರಿಸ್ಥಿತಿ ಏನೇನ್ ಆಗ್ತದ ಅನ್ಬೇಕ. ನೀವು ಒಟ್ಟ ಗಾಡಿ ಎಲ್ಲ ಸುದ್ದುಲಿ ಹೋಗಿ ನಿಮ್ ಕಬ್ಬು ಹೊಲ್ದಂದೆಲ್ಲ ಸುದ್ದುಲಿ ಹೋಗಿ ಫ್ಯಾಕ್ಟ್ರಿಗೆ ಹತ್ತಬೇಕು, ನಿಮ್ಮ ಅಕೌಂಟಿಗೆ ಬಿಲ್ಲ ಜಮಾ ಆಗ್ಬೇಕಂದ್ರ ನೀವು ಮಾತ್ರ ಡ್ರೈವರ್ದ ಅದೇನ್ ಎಂಟ್ರಿ ಐತಿರ್ಲ, ಹಾ, ಅದನ್ನ ನೀವು ಕೊಡ್ಬೇಕಾಗ್ತದ. ಇಲ್ಲ ಅಂದ್ರ ಏನ್ ಆಗ್ತದ ಏನ್ ಬಿಡ್ತದ ನಿಮ್ಗ ಬೆಟ್ಟು ಕೊಟ್ಟಿದ. ಇಲ್ಲಿಗೆ ಮುಗಿಸ್ಬಿಡುನ್ರಲ್ಲ. ಮತ್ತೆ ಯಾಕ್ರಿ ಹಂಗ ನಮ್ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಫೇಸ್ಬುಕ್ ಮಾಡ್ಕೋತಾರ ಫಾಲೋ ಹೊಡ್ರಿ. ನೆಕ್ಸ್ಟ್ ವಿಡಿಯೋ ಸಿಗೋಣ, ಅಲ್ಲಿವರೆಗೂ ನಮಸ್ಕಾರ.